ತುಮಕೂರು ನಗರದ ಎಸ್ಎಸ್ಐಟಿ ಹಿಂಭಾಗದಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ಮಾಜಿ ಪ್ರಧಾನಿ ಇಂದಿರಾಗಾಂಧಿ ಅವರ 108ನೇ ಜನ್ಮ ಜಯಂತಿ ಕಾರ್ಯಕ್ರಮವನ್ನು ಡಿಸಿಸಿ ಅಧ್ಯಕ್ಷ ಚಂದ್ರಶೇಖರಗೌಡ ಅವರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಇಂದಿರಾಗಾಂಧಿ ಅವರ ಭಾವಚಿತ್ರಕ್ಕೆ ಹಿರಿಯ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪುಷ್ಪ ನಮನ ಸಲ್ಲಿಸುವ ಮೂಲಕ ಇಂದಿರಾಗಾಂಧಿಯವರ ಆಡಳಿತದ ಕಾಲಾವಧಿಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು, ಅದರಿಂದ ಜನರಿಗೆ ಆದ ಅನುಕೂಲಗಳ ಕುರಿತು ಗುಣಗಾನ ಮಾಡಿದರು. ಮಾಜಿ ಶಾಸಕ ಡಾಕ್ಟರ್ ಎಸ್ ಶಫಿ ಅಹಮದ್ ಮಾತನಾಡಿ, ತಮ್ಮ ಹುಟ್ಟಿನಿಂದ ಜೀವಿತದ ಅವಧಿಯವರೆಗೂ ಭಾರತಕ್ಕಾಗಿ ದುಡಿದು ಮಡಿದವರು ಇಂದಿರಾ ಗಾಂಧಿ. ಅವರು ಜಾರಿಗೆ ತಂದ ಗರೀಬೋ ಹಠಾವೋ 20 ಅಂಶಗಳ ಕಾರ್ಯಕ್ರಮಗಳು ಭಾರತದಲ್ಲಿ ಬಡವರು ಮತ್ತು ಶ್ರೀಮಂತರ ನಡುವಿನ ಅಂತರ ಕಡಿಮೆ ಮಾಡಿ ದೇಶದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಕೈಗಾರಿಕೆಯಲ್ಲಿ ಅಭಿವೃದ್ಧಿ ಹೊಂದಲು ಭದ್ರ ಬುನಾದಿಯನ್ನು ಹಾಕಿದರು. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಿಗೂ ಬಿಜೆಪಿ ಪಕ್ಷದ ಕಾರ್ಯಕ್ರಮಗಳಿಗೂ ಅಜಗಜಾಂತರ ವ್ಯತ್ಯಾಸವಿದ್ದು, ಕಾರ್ಪೊರೇಟ್ ನೀತಿಗಳಿಂದ ಮೋದಿ ದೇಶವನ್ನು ಅಧೋಗತಿಯತ್ತ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಇದರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಒಗ್ಗೂಡಿ ಪ್ರತಿಭಟಿಸಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಎಚ್.ಸಿ. ಹನುಮಂತಯ್ಯ, ಕೆಂಪಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್, ಬಿಎಸ್ ದಿನೇಶ್, ಸೇವಾದಳದ ಶಿವಪ್ರಸಾದ್, ಅಮ್ಜಾದ್ ಉಲ್ಲಾ, ಮಹಮ್ಮದ್ ಮುಜಾಹಿದ್, ದೀಪಕ್, ಮಂಜುನಾಥ್, ಶಿವಾಜಿ, ಮೆಹಬೂಬ್ ಪಾಷಾ, ಆಟೋ ರಾಜು, ಮುಬೀನಾ ಭಾನು, ಸೌಭಾಗ್ಯ, ಸುಜಾತ, ಯಶೋಧ, ಭಾಗ್ಯ, ನಟರಾಜ ಶೆಟ್ಟರು, ಮುರುಳಿ, ಸುಲ್ತಾನ್, ಆದಿಲ್, ಲಕ್ಷ್ಮಯ್ಯ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಸ್ನೇಹಿತರೆ, ನಾವೆಲ್ಲ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬಂದಂಥ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲಿ ಕೆಲವು ಜನ ಇವತ್ತು ತುಮಕೂರು ಜಿಲ್ಲೆಯಲ್ಲೆಲ್ಲ ಉಳ್ಕೊಂಡಿದ್ದೀವಿ. ಸ್ನೇಹಿತರೆ, ಇಂದಿರಾ ಗಾಂಧಿಯವ್ರ ಬಗ್ಗೆ ಹೇಳೋದಾದರೆ ಪೂರ್ತಿ ವರ್ಷ ಎಲ್ಲ ಹೇಳಿದರೂ ಸಾಲಕ್ಕಿಲ್ಲ. ಅಷ್ಟು ಅವರ ಸಾಧನೆಗಳು, ಅವರ ಒಂದು ಬಡವರಿಗೋಸ್ಕರ ಹಗಲು ರಾತ್ರಿ ಅವರ ಪ್ರಾಣವನ್ನು ತ್ಯಾಗವನ್ನು ಮಾಡಿ ಈ ದೇಶವನ್ನು ರಕ್ಷಣೆ ಮಾಡಿದಂಥ ಏಕೈಕ ಮಹಾನ್ ನಾಯಕಿ ಅಂತ ಹೇಳಿದರೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಶ್ರೀಮತಿ ಇಂದಿರಾ ಗಾಂಧಿಯವರ ಈ ದೇಶಕ್ಕೆ ಕೊಡುಗೆ ಬಡತನವನ್ನು ಹೋಗಲಾಡಿಸೋದು, ಗರೀಬಿ ಹಟಾವ್, ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಈ ಕರೆಯನ್ನು ಕೊಟ್ಟು ಇಡೀ ದೇಶದಲ್ಲಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣವನ್ನು ಮಾಡಿ, ಬ್ಯಾಂಕ್ ಸಾಲ ಯಾತ್ರೆಗಳನ್ನು ಮಾಡಿ ಇಡೀ ದೇಶಕ್ಕೆ ಒಂದು ಕ್ರಾಂತಿಯನ್ನು ಮಾಡಿದರು. ಈ ದೇಶದಲ್ಲಿ ಭೂ ಸುಧಾರಣೆ ಕಾಯ್ದೆಯನ್ನು ತಂದು ಅವತ್ತು ಇಡೀ ದೇಶದಲ್ಲಿ ಈ ಭೂ ಸುಧಾರಣೆ ಕಾಯ್ದೆ ವತಿಯಿಂದ ಏನು ತಾರತಮ್ಯ ಆಗಿತ್ತು, ಇಡೀ ಒಂದು ಸಮಾಜದ ಪರಿವರ್ತನೆ ತಂದುಕೊಟ್ಟ ಮಹಾನ್ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು.
ಇಂದಿರಾ ಗಾಂಧಿ ಮೇಡಮ್ ಅವರು ಜೋಳ, ಮುಸ್ಕಿನ ಜೋಳ ಅಲ್ಲ, ಬಿಳೆ ಜೋಳ ತಂದು ಇಡೀ ಭಾರತಕ್ಕೆ ಹಂಚಿದ್ರು. ಉಪವಾಸ ಇದ್ದವ್ರಿಗೆ, ಬಡವ್ರ ಬಗ್ಗರಿಗೆ ಹಂಚಿದ್ರು. ಪಿಂಚಣಿ ಯಾರು ಮಾಡಿದ್ರು ಅಂದ್ರೆ ಇಂದಿರಾ ಗಾಂಧಿ ಮೇಡಮ್ ಅವರು. ಇವತ್ತಿನ ದಿನ ಏನಾದ್ರು ಕಂಪ್ಯೂಟರ್ ಲೆಕ್ಕಾಚಾರ ಮೊಬೈಲ್ಗಳು ಬಂದ್ಬಿಟ್ಟು ಆ ರೀತಿ ನಡೀತಾ ಇದೆ. ಏನಪ್ಪ ಪ್ರಧಾನಮಂತ್ರಿ ಒಳ್ಳೇದ್ ಮಾಡಿದ್ರು, ಪ್ರಧಾನಮಂತ್ರಿ ಮೋದಿ ಅವ್ರು ಬಂದು ಇವರಷ್ಟು ಹೆಸರು ಕೆಂಪರಾಯ ಸಾಹೇಬರು ಹೇಳ್ದಂಗೆ ಈ ಹೆಸರು ಯಾರು ಮಾಡಿಲ್ಲ. ಆ ಹೆಸರು ಉಳಿಬೇಕಾದ್ರೆ, ಕಾಂಗ್ರೆಸ್ ಪಕ್ಷ ಉಳಿಬೇಕಾದ್ರೆ ತಾಯಿಂದಿರು ಇವತ್ತು ಪಿಂಚಣಿ ಯಾವ್ಯಾವ ರೀತಿ ತಗೊಂತವ್ರೆ, ಹಳಬ್ರು ಇವತ್ತು ಕೂಡ ಅವ್ರಿಗೆ ಕೈ ಎತ್ತಿ ಮುಗಿತಾರೆ, ಕೈ ಎತ್ತಿ ಅವ್ರಿಗೆ ಇನ್ನೂ ಇರ್ಬೇಕಾಗಿತ್ತು ಅಂತ ಹೇಳಿ ಅವ್ರಿಗೆ ಇದು ಮಾಡ್ತಾರೆ. ಅದಕ್ಕೋಸ್ಕರ ಅವರು ಗುಂಡಿನ ಏಟಲ್ಲಿ ಅವ್ರು ಇದಾಯ್ತು. ರಾಜೀವ್ ಗಾಂಧಿ ಅವರು ಅಷ್ಟೇ ಅದೇ ರೀತಿ ಆಯ್ತು. ಅದಕ್ಕೋಸ್ಕರ ನಾವೆಲ್ಲ ಕಾಂಗ್ರೆಸ್ ಪಾರ್ಟಿಲಿ ಎಲ್ಲರೂ ಸೇರಿ ಇವತ್ತು ನಾವು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ನೇತೃತ್ವದಲ್ಲಿ ನಾವೆಲ್ಲರೂ ಇದ್ದೀವಿ. ಅಣ್ಣವರು ಎಲ್ಲ ಯಾವ್ಯಾವ ರೀತಿ ಹೇಳ್ಬೇಕು ಜಾಸ್ತಿ ನಮ್ಗೆ ತಿಳಿದಂಗೆ ಹೇಳ್ಬಿಟ್ರು, ನಾವೇನ್ ಜಾಸ್ತಿ.
ಇದೆ. ಇವತ್ತು ನಿನ್ನೆ ತಾನೇ ಹಾಸ್ಪಿಟ್ಲಿಂದ ಬಂದರೂ ಸಹ ಈ ಜಯಂತಿಲಿ ನಾನು ಭಾಗವಹಿಸ್ಬೇಕು ಅಂತ ಪಾಪ ಈ ಒಂದು ವಯಸ್ಸಿನಾಗ ಬಂದು ಇವತ್ತು ಉತ್ಸಾಹದಾಗೆ ನಮ್ಮ ಶಫಿ ಅಹಮದ್ ಸಾಹೇಬ್ರು ಉಪಸ್ಥಿತರೆ. ಅವ್ರಿಗೆ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಬಂಧುಗಳೇ, ಈಗಾಗಲೇ ತಾವೆಲ್ಲರೂ ಇಂದಿರಾ ಗಾಂಧಿಯ ಆಚಾರ ವಿಚಾರಗಳು, ಅವರ ದಿಟ್ಟತನ ಎಲ್ಲವನ್ನು ಸವಿಸ್ತಾರವಾಗಿ ಈಗಾಗಲೇ ತಿಳಿಸಿದ್ದಾರೆ. ಏನು ಇವತ್ತು ಭವ್ಯ ಭಾರತದಲ್ಲಿ ಅವತ್ತಿದ್ದು ಏನು ಕೇವಲ ನಮ್ಮಲ್ಲಿ 18% ಅಕ್ಷರಸ್ಥರಿದ್ವಿ, 82% ಅನಕ್ಷರಸ್ಥರಿದ್ವಿ. ಇವತ್ತು 80% ಅಕ್ಷರಸ್ಥರಿದ್ದೀವಿ, 20% ಅನಕ್ಷರಸ್ಥರಿದ್ದೀವಿ. 5% ಶ್ರೀಮಂತಿಕೆ ಇದ್ರೆ 95% ಬಡತನ ಇತ್ತು. ಅಂತಹ ಸಂದರ್ಭದಲ್ಲಿ ನೆಹರು ಮತ್ತು ಇಂದಿರಾ ಗಾಂಧಿ ದೇಶನ ಸುಭಿಕ್ಷವಾಗಿ ಪಾಯ ಹಾಕ್ಬಿಟ್ರು. ಆ ಭವ್ಯ ಪಾಯದ ಮೇಲೆ ಇವತ್ತು ಆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್, ಬಿಲ್ಡಿಂಗ್ ಮೇಲೆ ಮೋದಿ ಅಂತ ಕಟ್ಕೊಂಡು ಹೋಗ್ತಾರೆ ಬಿಟ್ರೆ ಪಾಯ ಹಾಕ್ತಾರೆ ಯಾರು ದೇಶಕ್ಕೆ, ಭದ್ರ ಬುನಾದಿ ಹಾಕ್ತಾರೆ ಯಾರು ಅಂದ್ರೆ ಅದು ಇಂದಿರಾ ಗಾಂಧಿ ಮತ್ತು ನೆಹರು ಅವರು, ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು. ಅದಕ್ಕೋಸ್ಕರ ಇವತ್ತು ಅವ್ರು ಏನೇ ಹೇಳಿದ್ರು ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಇವತ್ತು ಪ್ರಪಂಚದಲ್ಲಿ ಮೂರನೇ ಸ್ಥಾನ ಐತೆ, ಎರಡನೇ ಸ್ಥಾನದಲ್ಲಿ ಬರ್ತಾ ಇದೆ ಭಾರತ ಅಂದ್ರೆ ಇದು ಒಬ್ಬ ವ್ಯಕ್ತಿ ಅಥವಾ ಒಂದು ದಶಕದಲ್ಲಿ ಆಗಂತ ವಿಚಾರ ಅಲ್ಲ. ಇದು ಸ್ವತಂತ್ರ ಬಂದು ಇವತ್ತೇನು 75 ವರ್ಷಗಳಾಯ್ತು, ಅವತ್ತಿಂದ ಹಾಕೊಟ್ಟಂತ ಹೆಜ್ಜೆಲಿ ಪ್ರಗತಿ ಪಥದಂತ ಏನು ಈ ಪ್ರಪಂಚದಲ್ಲಿ ಭಾರತ ಕಂಗೊಳಿಸ್ತಾ ಇದೆ, ಇವರೆಲ್ಲರ ಕಾಣಿಕೆ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ತಮಗೆ ತಿಳಿಸಕ್ ಬಯಸ್ತೀನಿ.